ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಥರ್ಡ್ ಸೆಮ್ ಬಿ ಕಾಮ್ಗೆ ಸಂಬಂಧಪಟ್ಟಂಥ ದಾವಣಗೆರೆ ವಿಶ್ವವಿದ್ಯಾಲಯ ಪಠ್ಯಕ್ರಮದಲ್ಲಿ ಮಂಜಮ್ಮ ಜೋಗತಿ ಅವರ ಜೀವನ ಕಥನವನ್ನು ಇಟ್ಟಿದ್ದಾರೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಆ ಒಂದು ಪಾಠದ ಸಾರಾಂಶವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಓಕೆ, ನಾನು ಈ ಒಂದು ಪಾಠದ ಮೂರು ಪುಟದಲ್ಲಿ ಸಿಕ್ಕಿದೆ. ಆ ಒಂದು ಮೂರು ಪುಟ ಸಾಕು ಈ ಒಂದು ಅಂಶವಷ್ಟು ತಿಳಿಸೋದಕ್ಕೆ. ಆ ಒಂದು ವಿಡಿಯೋ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮಂಜುನಾಥನವರು ಮೂಲ ಅವರು ಎಲ್ಲಿ ಇದ್ರಪ್ಪ ಅಂತ ಅಂದರೆ, ಅವರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬಳ್ಳಾರಿ ಜಿಲ್ಲೆ ತಾಲೂಕು ಕಲ್ಲಕಂಬ ಎಂಬ ಗ್ರಾಮದಲ್ಲಿ. ಆದರೆ ಇವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೇರೆ ಬೇರೆ ದೇಶ ಪ್ರದೇಶಗಳಲ್ಲಿ. ನೋಡಿ, ಅವರು ಹುಟ್ಟಿದ್ದು ಕಲ್ಲಕಂಬ ಎಂಬ ಗ್ರಾಮ ಆಗಿದ್ದರೂ ಸಹಿತ ಅವರು ಎಲ್ಲಿ ಬೆಳೆದಿದ್ದೆಲ್ಲ ಬೇರೆ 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 ಪ್ರದೇಶದಲ್ಲಿ ಬೆಳೀತಾ ಹೋದರು. ಇವರ ತಂದೆ ತಾಯಿಯ ಹೆಸರು ಹನುಮಂತಯ್ಯ ಶೆಟ್ಟಿ ಮತ್ತು ಜಯಲಕ್ಷ್ಮಿ. ಇಬ್ಬರು ದಂಪತಿಗಳಿಗೆ ಇಪ್ಪತ್ತೊಂದು ಮಕ್ಕಳು ಹುಟ್ಟಿರ್ತಾರೆ. ಆ ಪೈಕಿಯಲ್ಲಿ ಮಂಜುನಾಥರು ಸಹ ಒಬ್ಬರಾಗಿದ್ದಾರೆ. ಆದರೆ ಹದಿನೇಳು ಜನ ಹುಟ್ಟಿರುವಂತಹ ಮಕ್ಕಳು ಯಾವುದೋ ಯಾವುದೋ ಕಾರಣದಿಂದ ತೀರಿಕೊಂಡು ಹೋಗುತ್ತಾರೆ. ಹುಟ್ಟಿರುವಂತಹ ಇಪ್ಪತ್ತೊಂದು ಜನ ಮಕ್ಕಳಲ್ಲಿ, ಅವರ ತಂದೆ ತಾಯಿಗೆ ಹುಟ್ಟಿರುವಂತಹ ಇಪ್ಪತ್ತೊಂದು ಜನ ಮಕ್ಕಳಲ್ಲಿ ಹದಿನೇಳು ಜನ ಯಾವುದೋ ಕಾರಣಾಂತರಗಳಿಂದ, ಅಕಸ್ಮಾತ್ ಹುಷಾರಿಲ್ದಂಗಾಗಿರ್ಬೋದು, ಯಾವುದಾವುದೋ ಕಾರಣದ ಕಾರಣ ಕಾರಣಾಂತರದಿಂದ ಅವರು ತೀರ್ಕೊಂತ ಹೋಗ್ತಾರೆ. ಮಂಜುನಾಥನ ಅಣ್ಣ ಶ್ರೀ ವೀರಾಂಜನೇಯ ಶೆಟ್ಟಿ ದಾವಣಗೆರೆಯ ಗ್ಯಾಸ್ ಸ್ಟವ್ ಅಥವಾ ಗಿಜರಿ ರಿಪೇರಿ ಮಾಡುವ ಕೆಲಸ ಮಾಡುತ್ತಿದ್ದರು. ಇವರು ಬಾಲ್ಯದಿಂದಲೂ ಇವರನ್ನು ಸಾಕಿದ್ದು ಸಲುವಿದ್ದು ಯಾರಪ್ಪ ಅಂತ ಅಂದರೆ ಅವರ ಅಣ್ಣ ಶ್ರೀ ವೀರಾಂಜನೇಯ ಶೆಟ್ಟಿ ಇದ್ದಾರಲ್ಲ, ಅವ್ರ ಜೊತೆಗೇನೆ ಅವರು ಬೆಳೆದಿದ್ದು. ಅವರ ಜೊತೆಗೆ ಅವರ ತಂಗಿಯರನ್ನು ಸಾಕಿದ್ದು ಸಹ ವೀರಾಂಜನೇಯ ಶೆಟ್ಟಿಯವರೇ. ಮಂಜುನಾಥನನ್ನು ಸಾಕಿ ಸಲವಿದಂತಹ ಅಣ್ಣ ವೀರಾಂಜನೇಯ ಮತ್ತು ಮಂಜುನಾಥನವರು ಹನ್ನೆರಡನೇ ವಯಸ್ಸಿಗೆ ಬರುತ್ತಿರುವಾಗ ವೇಳೆಯಲ್ಲಿ ದೇಹದಲ್ಲಿ ಬದಲಾವಣೆ ಆಗುತ್ತಿದ್ದವು. ಕುಟುಂಬದವರು ಎಲ್ಲರೂ ಏನೇನೋ ಪ್ರಯತ್ನಪಟ್ಟು ಆ ಬದಲಾವಣೆಯಿಂದ ಮಂಜುನಾಥನನ್ನು ಪಾರು ಮಾಡಲು ಸಾಧ್ಯವೇ ಆಗಲಿಲ್ಲ. ಎಷ್ಟು ಮಂಜುನಾಥ ಅವರ ದೇಹದಲ್ಲಿ ಹಲವಾರು ಆಲೋಚನೆಗಳು, ಹಲವಾರು ರೀತಿಯ ಬದಲಾವಣೆಗಳು ಬದಲಾಗ್ತಾ ಹೋದರು. ಆದರೆ ಮಂಜುನಾಥನನ್ನು ಬದಲಾಯಿಸೋದಿಕ್ಕೆ ಅವ್ರ ಕೈಲಿ ಯಾರ ಕೈಲೂ ಆಗಲಿಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಮಂಜುನಾಥನವರ ಸ್ಥಿತಿಯಾಗಿತ್ತು. ಈ ಬದಲಾವಣೆಯಿಂದ ಯಾರಿನ್ ಎಲ್ಲರಿಗೂ ಎಷ್ಟು ನೋವು ಉಂಟಾಗಿತ್ತು ಅಂದರೆ ತುಂಬ ನೋವಾಗಿತ್ತು. ಒಬ್ಬ ಗಂಡು ಹುಡುಗ ಹೆಣ್ಣಾಗಿ ಬದಲ ಬದಲಾವಣೆ ಆಗೋದು ಅಂತ ಅಂದರೆ ಅಷ್ಟು ಸಾಮಾನ್ಯ ವಿಚಾರ ಅಲ್ಲ. ಈ ಪ್ರಸ್ತುತ ಸಮಾಜದಲ್ಲಿ ಯಾವ ರೀತಿ ನೋಡ್ತಾರೆ ಅನ್ನೋದು ಕೂಡ ಪ್ರಶ್ನೆ ಹುಟ್ಟುತ್ತೆ. ಅದೇ ರೀತಿ ಅವರ ಕುಟುಂಬದವರ ಮೇಲೂ ಅಷ್ಟೇ ಪರಿಣಾಮ ಬೀಳುತ್ತೆ.
ಆಮೇಲೆ ಎಷ್ಟೋ ವೈದ್ಯರ ಹತ್ರ, ಎಷ್ಟೋ ದೇವಸ್ಥಾನಗಳಲ್ಲಿ, ಎಷ್ಟೋ ಪೂಜಾರಿಗಳನ್ನು ಏನೇನೋ ಎಲ್ಲರ ಹತ್ರನೂ ಕೇಳ್ತಾರೆ. ಆದರೆ ಅಷ್ಟು ಸರಿಯಾಗಿ ಅದಕ್ಕೆ ಯಾವುದೇ ಅಂತಹ ಉತ್ತರ ಸಿಗೋದಿಲ್ಲ. ಆಮೇಲೆ ಒಂದು ದಿವಸ ಆಸ್ಪತ್ರೆಯಲ್ಲಿ ಹೋದಾಗ ಹೇಳ್ತಾರೆ, ಇದು ಒಂದು ವೈದ್ಯರು ಒಂದು ರೀತಿಯ ದೈಹಿಕ ಮತ್ತು ಮಾನಸಿಕ ರೋಗವೇ, ಒಂದು ಗಂಡು ಹೆಣ್ಣಾಗುವ ಬದಲಾವಣೆ ಇದೊಂದು ಮಾನಸಿಕ ರೋಗವೇ ಆಗಿರುತ್ತದೆ. ಅದಕ್ಕೋಸ್ಕರ ಎಲ್ಲರೂ ಹೇಳ್ತಾ ಇರ್ತಾರೆ, ಮಂಜುನಾಥ ಅವರಿಗೆ ಜೋಗತಿ ದೀಕ್ಷೆಯನ್ನು ಕೊಡಿಸಿ ಅಂತ ಹೇಳ್ತಾರೆ. ಆದರೆ ಅವ್ರ ತಂದೆ ತಾಯಿ ಯಾರೂ ಒಪ್ಪೋದಿಲ್ಲ ಜೋಗತಿ ದೀಕ್ಷೆಯನ್ನು ಕೊಡೋದಿಕ್ಕೆ. ಇದಕ್ಕೆ ಮುಂಚೆ ಇದೇ ಪರಿಸ್ಥಿತಿ ತನ್ನ ಗಾಂಧ್ಯಮ್ಮ ಜೋಗತಿ, ಗಾಂಧ್ಯಮ್ಮ ಜೋಗತಿ ಅಂತ ಅಂದರೆ ಮಂಜುನಾಥ ಅವರ ಸೋದರ ಮಾವ, ಮಂಜುನಾಥ ಅವರ ಇದಾರಲ್ಲ ಅವರ ಸೋದರ ಮಾವ ಅವರು ಕೂಡ ಜೋಗತಿಯಾಗಿರ್ತಾರೆ. ಇದಕ್ಕೆ ಸರಿಯಾದ ಪರಿಹಾರ ಅವರೇ ಮಾಡ್ತಾರೆ ಅಂತ ಏನು ಮಾಡಿರ್ತಾರಪ್ಪ ಅಂತಂದರೆ ಮಂಜುನಾಥನವರನ್ನು ಜೋ ಗಾಂಧ್ಯಮ್ಮ ಜೋಗತಿ ಹತ್ರ ಕಳಿಸ್ತಾರೆ. ಆದರೆ ಗಾಂಧ್ಯಮ್ಮ ಜೋಗತಿ ಇದ್ದಂತಹ ಪರಿಸ್ಥಿತಿಯಲ್ಲಿ ಮಂಜುನಾಥನನ್ನು ಅರ್ಥ ಮಾಡಿಕೊಳ್ಳಲು ಸ್ಥಿತಿ ಅವರಲ್ಲಿ ಇರಲಿಲ್ಲ. ಯಾಕಂದರೆ ಅವರು ಜೋಗತಿ ಆಗಿದ್ರಲ್ಲ, ಅದಕ್ಕೋಸ್ಕರ ಎಷ್ಟೊಂದು ಏನಾರು ತಿದ್ದಿ ತೀಡ್ತಾರೇನೋ ಅಂತ ಕಳಿಸಿರ್ತಾರೆ. ಆದರೆ ಯಾವ ಕಾರಣಕ್ಕೂ ಮಂಜುನಾಥನಲ್ಲಿ ಬದಲಾವಣೆ ಯಾವುದಲ್ಲೂ ಆಗಲ್ಲ. ಅದೇ ರೀತಿಯ ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಮಂಜುನಾಥನಲ್ಲಿ ನಡೆಯುತ್ತಿರುವಂತಹ ದೇಹದಲ್ಲಿರುವಂಥ ಪ್ರಕೃತಿ ಅದನ್ನೇ ಏನು ಮಾಡಿದರೂ ಬದಲಾವಣೆ ಮಾಡೋದಕ್ಕೆ ಆಗ್ತಾ ಇರಲ್ಲ. ಅದೇ ರೀತಿ ಬಾಲ್ಯದಲ್ಲಿ ಹರಿಹರದ ಶಾಲೆಯಲ್ಲಿ ಸೇರಿಸುವ ಮೊದಲು ಅಮ್ಮ ಮಂಜುನಾಥನಿಗೆ ಕೃಷ್ಣನ ವೇಷ ಹಾಕಿ ಕಳಿಸಿರ್ತಾರೆ. ನೋಡಿ, ಹರಿಹರದಲ್ಲಿ ತನ್ನ ಬಾಲ್ಯದಲ್ಲಿ ಶಾಲೆಗೆ ಸೇರಿಸ್ಬೇಕಾದ್ರೆ ತನ್ನ ತಾಯಿ ಮಗನಿಗೆ ಕೃಷ್ಣನ ವೇಷವನ್ನು ಧರಿಸಿ ಪ್ರಪ್ರಥಮ ಬಾರಿಗೆ ಶಾಲೆಗೆ ಸೇರಿಸ್ತಾರೆ. ಮತ್ತು ಸಿಹಿ ಕೊಬ್ಬರಿ, ಖಾರ, ಮಂಡಕ್ಕಿ ಹಂಚಿ ಇಡೀ ಅಲ್ಲಿ ಕ್ಲಾಸ್ ರೂಮಲ್ಲಿ ಯಾರಿಗಿರ್ತಾರಲ್ಲ ಆ ಶಾಲೆಯಲ್ಲಿರುವಂಥ ಎಲ್ಲರಿಗೂ ತನ್ನ ಖಾರ ಮಂಡಕ್ಕಿ ಸಿಹಿ ಕೊಬ್ಬರಿಯನ್ನು ಹಂಚಿ ತನ್ನ ಮಗನನ್ನು ಸೇರಿಸ್ತಾರೆ. ಕೃಷ್ಣನಂತನಾಗದೆ ಬೃಹನ್ನಳೆಯಂತಾದ. ಹೆಂಗಪ್ಪ ಅಂತಂದರೆ ಕೃಷ್ಣನಂತಾಗಬೇಕಾಗಿರುವಂಥ ಮಗ ಮಗ ಬೃಹನ್ನಳೆಯಂತಾಗಬಿಟ್ಟ. ತಾಯಿಗೆ ಇದು ನುಂಗಲಾಗರದಷ್ಟು ತುತ್ತಾಗಿತ್ತು. ತಾಯಿಗೆ ತುಂಬ ಬೇಸರವಾಯಿತು, ನನ್ನ ಮಗ ಈ ಥರ ಆಗ್ಬಿಟ್ನಲ್ಲ ಅನ್ನೋದೊಂದು ತುಂಬ ಬೇಜಾರಾಯಿತು. ಮತ್ತು ಮಂಜುನಾಥ ಏಳನೇ ತರಗತಿಯಲ್ಲಿದ್ದಾಗ ಅವರ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆ ತಡೆಯಲಾಗದಷ್ಟು, ಇಷ್ಟಪ್ಪ ಅಂತಂದರೆ ಅವರ ದೇಹದಲ್ಲಿ ತಡೆಯಲಾಗದಷ್ಟು ಬದಲಾವಣೆಗಳು ಬಂದವು. ವಿಚಿತ್ರ ಭಾವನೆಗಳು ಮತ್ತು ವಿಚಿತ್ರ ನಡವಳಿಕೆಗಳು ಸ್ವತಃ ಮಂಜುನಾಥನಿಗೆ ಯಾವ ರೀತಿ ಅನಿಸ್ತಿತ್ತು ಅಂದರೆ ಸಂಕಟ ನೀಡ್ತಿತ್ತು. ಅಷ್ಟೊಂದು ವಿಚಿತ್ರವಾಗಿ ಅವರ ಮನಸ್ಸಿನಲ್ಲಿ ಅವರ ದೇಹದಲ್ಲಿ ಚೇಂಜ್ ಆಗ್ತಾ ಹೋಗಿತು. ಅದನ್ನು ಯಾರ ಮುಂದೆ ಹೇಳಿಕೊಳ್ಳುವ ಸ್ಥಿತಿಯಲ್ಲೂ ಕೂಡ ಮಂಜುನಾಥರು ಇರಲಿಲ್ಲ. ಯಾಕಂದರೆ ಯಾರ ಮುಂದೆ ಹೇಳಿದರೂ ಆಡ್ಕೊಂಡು ನಗ್ತಾರೆ ಹೊರತು ಯಾರು ಈ ಒಂದು ಸಮಸ್ಯೆಗೆ ಪರಿಹಾರ ಹುಡ್ಕೋರು ಯಾರೂ ಇಲ್ಲ.
ಇಲ್ಲಿ ಹೇಗಾಗಿದೆಯಪ್ಪ ಅಂದರೆ, ಶಾಲೆ ಒಳಗೆ ಹುಡುಗರ ಜೊತೆ ಸೇರೋದಕ್ಕೂ ಇಷ್ಟ ಇಲ್ಲ, ಹುಡುಗಿರ ಜೊತೆ ಸೇರೋದಕ್ಕೆ ಹುಡುಗಿರು ಯಾರೂ ಸೇರಿಸ್ಕೊಳಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಮಂಜುನಾಥ ಒಬ್ಬರೇ ಒಂಟಿಯಾಗಿ ಬೆಳೆದರು. ಅದೇ ಸಮಯದಲ್ಲಿ ಅಂದೇ ಬಾಲ್ಯದಲ್ಲಿ ಶಾಲಾ ದಿನಗಳು, ಶಾಲಾ ದಿನಗಳಂದಮೇಲೆ ನಾಟಕ ಕಾರ್ಯಕ್ರಮಗಳು, ಏನೇನೋ ವಿಚಿತ್ರ ಬೇರೆ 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 ತರಹಂಥ ಕಾರ್ಯಕ್ರಮಗಳನ್ನ ಅಳವಡಿಸಿರ್ತಾರೆ. ಅದೇ ರೀತಿ ಮಂಜುನಾಥನವ್ರನ್ನ ಬಸಪ್ಪ ಮೇಷ್ಟ್ರು ಅನ್ನೋರು ಒಂದು ನಾಟಕಕ್ಕೆ ಸೇರಿಸ್ತಾರೆ. ಯಾವುದಪ್ಪ ಅಂತಂದರೆ ತಿರುನೀಲಕಂಠ ಎನ್ನುವ ನಾಟಕವನ್ನು ಏರ್ಪಡಿಸಿರ್ತಾರೆ. ಅದರಲ್ಲಿ ಬಸಪ್ಪ ಮೇಷ್ಟ್ರು ಮಂಜುನಾಥನ ಹಾವಭಾವವನ್ನು ಗುರುತಿಸಿ ನಾಟಕಕ್ಕೆ ಒಂದು ಪಾತ್ರ, ಒಂದು ನಾಟಕದ ಒಂದು ಪಾತ್ರಕ್ಕೆ ಸೇರಿಸ್ಕೊಳ್ತಾರೆ. ಯಾವುದಪ್ಪ ಅಂತಂದರೆ ಆ ಪಾತ್ರದ ಹೆಸರು ಪರಮಾತ್ಮ ಎನ್ನುವ ಪಾತ್ರ. ಆ ಪಾತ್ರಕ್ಕೆ ಯಾಕೆ ಮಂಜುನಾಥನನ್ನೇ ಸೇರಿಸ್ಕೊಳ್ತಾರೆ ಅಂತ ಅಂದರೆ, ಆ ಒಂದು ಸನ್ನಿವೇಶ ಪರಮಾತ್ಮನ ಪಾತ್ರದಲ್ಲಿ ಗಂಡು ಹೆಣ್ಣಾಗುವ ಗಂಡು ಹೆಣ್ಣಾಗಿ ವೇಷ ಧರಿಸಬೇಕಾಗಿತ್ತು. ಆ ಒಂದು ಪಾತ್ರಕ್ಕೆ ಅವರ ಹಾವಭಾವವನ್ನು ನೋಡಿ ಮಂಜುನಾಥನೇ ಈ ಪಾತ್ರಕ್ಕೆ ಸೂಕ್ತ ಅಂತ ಅಂದು ಮಂಜುನಾಥನನ್ನು ಸೇರಿಸ್ಕೊಳ್ತಾರೆ ಈ ಒಂದು ಪಾತ್ರದಲ್ಲಿ. ಇಷ್ಟೊಂದು ಶಾಲಾ ದಿನಗಳ ಸನ್ನಿವೇಶಗಳು ನಡೀತಾ ಬರ್ತವೆ. ಅದೇ ರೀತಿ ಅಂತೂ ಇಂತೂ ಶಾಲೆಯ ದಿನಗಳು ಮುಗಿತಾ ಬಂತು. ಹತ್ತನೇ ತರಗತಿಯವರೆಗೂ ಬಂದರು ಮಂಜುನಾಥ ಅವರು. ಹತ್ತನೇ ತರಗತಿ ಮುಖ್ಯ ಪರೀಕ್ಷೆಯಲ್ಲಿ, ಆದರೆ ನೋಡಿ, ಮುಖ್ಯ ಪರೀಕ್ಷೆಯಲ್ಲಿ ಎಲ್ಲ ಪರೀಕ್ಷೆ ಪತ್ರಿಕೆಯಲ್ಲಿ ಅವರು ಎಲ್ಲ ಪರೀಕ್ಷೆಯಲ್ಲಿ ಪಾಸಾಗೋದಿಲ್ಲ. ವಿಜ್ಞಾನ ಮತ್ತು ಇಂಗ್ಲೀಷ್ ಪತ್ರಿಕೆಯಲ್ಲಿ ಫೇಲಾಗಿ ಫೇಲಾಗ್ತಾರೆ. ಅದೇ ರೀತಿ ಮನೆಗೆ ಬಂದು ವಿಚಾರ ಹೇಳ್ದಾಗ, ಮನೆಗೆ ಬಂದಾಗ ವಿಚಾರ ಹೇಳ್ದ ತಂದೆ ತುಂಬ ಕೋಪದಿಂದ, ಇರೋ ಒಬ್ಬ ಮಗ ಕೂಡ ಸರಿಯಾಗಿ ಓದಲಿಲ್ವಲ್ಲ ಅನ್ನೋದು ತುಂಬ ಬೇಜಾರಿಂದ ತ ತನ್ನ ಮಗನನ್ನು ಎಷ್ಟೋ ಹೊಡೀತಾರೆ. ತನ್ನ ತಾಯಿ ಮಗನನ್ನು ನೋವು ತಾಳಲಾರದೆ ಆ ಒಂದು ಹೊಡೆತದಿಂದ ತಪ್ಪಿಸ್ಕೊಳ್ತಾರೆ. ಆದರೆ ಮಂಜುನಾಥನಿಗೆ ಈ ಒಂದು ವಿಚಾರ ನಡೆದ ಮೇಲೆ ಯಾವುದರಲ್ಲೂ ಆಸಕ್ತಿ ಇರೋದಿಲ್ಲ. ಯಾಕಂತಂದರೆ ದೇಹದಲ್ಲಿ ಅಷ್ಟೊಂದು ಬದಲಾವಣೆಗಳಾಗ್ತಾ ಇರ್ತವೆ, ಅದಕ್ಕೋಸ್ಕರ ಓದಿನಲ್ಲಿ ಆಸಕ್ತಿ ಇರೋದಿಲ್ಲ, ಯಾವ ಜೀವನದ ಮೇಲೆ ಆಸಕ್ತಿನೇ ಇರೋದಿಲ್ಲ. ಅಷ್ಟೊಂದು ಜೀವನದ ಮೇಲೆ ಆಸೆಯನ್ನು ಕಳ್ಕೊಂಡಿರ್ತಾರೆ. ಅವರಿಗೆ ಯಾವ ವಿಚಾರಗಳ ಮೇಲೆ ಆಸಕ್ತಿ ಹುಟ್ಟುತ್ತಂತ ಅಂದರೆ, ತನ್ನ ತಾಯಿಗೆ ಸಹಾಯ ಮಾಡುವುದು, ಸೀರೆ ಉಟ್ಕೊಡೋದು, ಮತ್ತು ಪೂಜೆ ಮಾಡುವುದು, ಅಡಿಗೆ ಮಾಡುವುದು, ಅಡಿಗೆಗೆ ಸಹಾಯ ಮಾಡುವುದು, ಪಾತ್ರೆ ತೊಳೆಯುವುದು, ರಂಗೋಲಿ ಹಾಕುವುದು, ನೆಲ ಸಾರಿಸುವ ಕೆಲಸ ಮಂಜುನಾಥನಿಗೆ ಇಷ್ಟವಾದದ್ದು. ಕಾರಣದಿಂದ ಆತನನ್ನು ಶಾಲೆ ಬಿಡಿಸಿ ಕಲ್ಲುಕಂಬದಲ್ಲಿರುವಂತಹ ತನ್ನ ಅಣ್ಣನ ಬಳಿಗೆ ಕಳಿಸ್ತಾರೆ. ಅವ್ರ ಅಣ್ಣ ಇರ್ತಾರಲ್ಲ, ಅವ್ರ ಅಣ್ಣನ ಬಳಿಗೆ ಕಳಿಸಿದಾಗ ಅಲ್ಲಿ ತುಂಬ ಎಷ್ಟಾಗುತ್ತೋ ಅಷ್ಟು ಕಷ್ಟಗಳನ್ನ ಅನುಭವಿಸ್ಬಿಡ್ತಾರೆ ಅವರು. ಯಾಕಂತಂದರೆ ಇಡೀ ಸಮಾಜದಲ್ಲಿ ಹೆಂಗೆ ನೋಡ್ತಾರೆ ಅಂತಂದರೆ, ತಮ್ಮ ಅಣ್ಣನ ಮೇಲೆ ಅಣ್ಣನ ಮನೇಲಿದ್ದರು ಆವಾಗ ಎಷ್ಟೋ ಊರಿನ ಜನರು ಚಾಡಿಗಳನ್ನ ಭಾಳ ಚಾಡಿ ಹೇಳ್ತಾರೆ. ನಿನ್ನ ತಮ್ಮ ಹಿಂಗೆ ಮಾಡ್ತಾನೆ, ನಿನ್ನ ತಮ್ಮ ಹಂಗೆ ಮಾಡ್ತಾನೆ, ನಾವು ಊರಲ್ಲಿ ಇರೋಕ್ಕೋ ಬೇಡ ಅನ್ನೋ ಥರ ಅಷ್ಟೊಂದು ಅಪವಾದಗಳನ್ನ ಅವ್ರ ಮೇಲೆ ಹೊರಿಸ್ತಾರೆ. ಆದರೂ ಇದೇ ರೀತಿ ಹಿಂಗೆ ಮಾಡ್ತಾ ಇರಕ್ಕರ ಒಂದ್ಸಲಿ ತಲೆ ಸುತ್ತ ಬೀಳ್ತಾರೆ. ತಲೆ ಸುತ್ತ ಬಿದ್ದು ತನ್ನ ಕನ್ವರ್ಸ್ ತಲೆ ಸುತ್ತ ಬಿದ್ದಾಗ ಏನೋ ಕನ್ವರ್ಸ್ತಾ ಇರ್ತಾರೆ. ಜನ ಎಲ್ಲ ಏನಂತ ಹಬ್ಬಿಸ್ಬಿಡ್ತಾರೆ ಅಂತ ಅಂದರೆ, ಏನೋ ದೇವ್ರು ಬಂದಿದೆ, ಹುಲಿಗಮ್ಮ ದೇವಿ ಬಂದಿದೆ, ಇವರಿಗೆ ದೀಕ್ಷೆ ಮಾಡಿಸ್ಬೇಕು, ಜೋಗತಿ ದೀಕ್ಷೆಯನ್ನು ಕೊಡಿಸ್ರಿ, ಇಷ್ಟರ ಮೇಲೆ ನೀವು ಯಾಕೆ ಇನ್ನೂ ಜೋಗತಿ ದೀಕ್ಷೆಯನ್ನು ಕೊಡಿಸ್ತೇ ಇಲ್ಲ ನಿಮ್ಮ ತಮ್ಮನಿಗೆ ಅಂತ ಅಂದು ಅಂದಮೇಲೆ ತನ್ನ ತಮ್ಮನಿಗೆ ಒಡೆದು ಬಡಿದು ಎಷ್ಟೋ ಬುದ್ಧಿ ಕಲಿಸಿದರು ಯಾವ ಕಾರಣಕ್ಕೂ ಏನೂ ಚೇಂಜ್ ಮಾಡೋಕ್ಕಾಗಲಿಲ್ಲ ಅವ್ರ ಅಣ್ಣನ ಕೈಲಿ. ಮತ್ತು ಅವರ ತಂದೆ ತಾಯಿ ಹತ್ರ ಕರ್ಕೊಂಬಂದು ಅವ್ರ ಅಣ್ಣ ಬಿಟ್ಟು ಬೈದಾಡಿ ಹೋಗ್ತಾನೆ, ನಿನ್ನ ಮಗನಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇದೆ ಅಂತ. ಅಲ್ಲಿಗೂ ಕೊನೆಗೆ ತನ್ನ ತಂದೆ ತಾಯಿಯವರೆಲ್ಲ ತೀರ್ಮಾನ ಮಾಡಿಸಿ ಒಂದು ದಿನ ಶುಕ್ರವಾರ ದಿನ ದೀಕ್ಷೆ ಕೊಡಬೇಕೆಂದು ಏರ್ಪಡಿಸುತ್ತಾರೆ. ಮಂಜುನಾಥನಿಗೆ ಒಂದು ರೀತಿಯ ಸಂತೋಷ, ದೀಕ್ಷೆ ಕೊಡಬೇಕು ಅಂತ ಅಂದಷ್ಟಕ್ಕೆ ಮಂಜುನಾಥನಿಗೆ ಒಂದು ರೀತಿ ಸಂತೋಷ. ಆದರೆ ತನ್ನ ಇನ್ನೊಂದು ಪರಿಸ್ಥಿತಿ ನೋಡ್ತಾ ಇದ್ದರೆ ದುಃಖ ಉಂಟಾಗುತ್ತದೆ. ನಾನು ಎಂಥ ಪರಿಸ್ಥಿತಿ ಬಂದುಬಿಟ್ಟೆ, ನಾನು ಏನಾಗಬೇಕಾಗಿತ್ತು, ಏನಾಗಿದ್ದೀನಿ ಅನ್ನೋದು ತುಂಬ ದುಃಖದಲ್ಲಿದ್ದರು. ಹಾಗೆ ಹೊಸಪೇಟೆ ಹುಲಿಗಮ್ಮ ದೇವಿಯ ದೇವಸ್ಥಾನದಲ್ಲಿ ದೀಕ್ಷೆ ಕೊಟ್ಟರು. ದೇವಸ್ಥಾನ ಯಾವುದು? ಹೊಸಪೇಟೆಯ ಹುಲಿಗೆಮ್ಮ ದೇವಿಯ ದೇವಸ್ಥಾನದಲ್ಲಿ ಜೋಗತಿ ದೀಕ್ಷೆಯನ್ನು ಕೊಡ್ತಾರೆ. ಇದೇ ರೀತಿ ತುಂಬ ಐದು ಜನ ಹಿರಿಯ ಜೋಗತಿಯರನ್ನು ಕರೆತಂದು ಎದುರು ತುಂಗಭದ್ರಾ ಹೊಳೆಯಲ್ಲಿ ಸ್ನಾನ ಮಾಡಿಸಿದ ಮೇಲೆ ತುಂಗಭದ್ರಾ ಹೊಳೆ ಐದು ಜನ ಹಿರಿಯ ಜೋಗತಿಯರನ್ನು ಕರೆಸ್ತಾರೆ ಮತ್ತು ತುಂಗಭದ್ರಾ ಹೊಳೆಯಲ್ಲಿ ಸ್ನಾನ ಮಾಡಿಸಿ ಯಾರಿಗೆ? ಮಂಜುನಾಥನವರಿಗೆ ಸ್ನಾನ ಮಾಡಿಸಿ ಮಂಜುನಾಥನ ಉಡ್ದಾರವನ್ನು ಹರಿದು, ಉಡುದಾರ ಕಟ್ಕೊಂಡಿರ್ತಾರಲ್ಲ ಗಂಡು ಮಕ್ಕಳು, ಆ ಉಡುದಾರವನ್ನು ಹರಿದು ಅಲ್ಲಿಂದ ಯಾರು ಉಡ್ದಾರ ಹರಿದಿರ್ತಾರಲ್ಲ ಆ ಸಂಪ್ರದಾಯದ ಪ್ರಕಾರ ಯಾರು ಉಡ್ದಾರ ಹರಿದಿರ್ತಾರಪ್ಪ ಅಂದರೆ ಗಾಂಧಮ್ಮ ಜೋಗತಿ ಅವರ ಮಾವ, ಸೋದರ ಮಾವ ಇರ್ತಾರಲ್ಲ, ಅವರು ಉಡ್ದಾರ ಹರಿತಾರೆ. ಅವರ ಸಂಪ್ರದಾಯ ಪ್ರಕಾರ ಯಾರು ಉಡ್ದಾರವನ್ನು ಹರಿತಾರೋ ಅವರು ಅಲ್ಲಿಂದ ಅವರ ತಾಯಿಯಾಗಿರ್ತಾರೆ ಅಂತ ಅವರೊಂದು ಹೇಳ್ತಾರೆ. ಮತ್ತು ಅಲ್ಲೇ ಇದ್ದ ತನ್ನ ತಾಯಿ ಎಷ್ಟು ದುಃಖದಿಂದ ಗೋಳಾಡ್ತಾ ಇರ್ತಾಳೆ ಅಂತ ಅಂದರೆ, ನನ್ನ ಮಗ ಹೆಂಗಿರ್ಬೇಕಾಗಿತ್ತು, ಹೆಂಗಾಗ್ಬಿಟ್ನಲ್ಲ, ಎಂಥ ಸ್ಥಿತಿ ತಂದುಬಿಟ್ನಲ್ಲ, ಯಾವ ರೀತಿ ಆಗ್ಬಿಟ್ನಲ್ಲ ಅಂತ ಎಷ್ಟೋ ಗೋಗಳಿತು, ಎಷ್ಟೋ ಅಳ್ತಾ ಇರ್ತಾಳೆ. ತನ್ನ ತಾಯಿ ಹತ್ರ ಹೋಗೋದಿಕ್ಕೂ ಆಗದೆ, ತನ್ನ ತಂದೆ ತಾಯಿಯನ್ನು ಮಾತಾಡಿಸೋದಕ್ಕೂ ಆಗದೆ ಪರಿಸ್ಥಿತಿಯಲ್ಲಿ ಮಂಜುನಾಥರವರು ಇರ್ತಾರೆ. ಹಾಗೆ ತನ್ನ ತಾಯಿ ತನ್ನ ತಾಯಿಗೆ ತನ್ನ ಕೊಳ್ಳಿಗೆ ತಾಳಿಯನ್ನು ಕಟ್ಕೊಳ್ತಾರೆ ಅವರಿಗೆ. ಅಲ್ಲಿನಿಂದ ಮಂಜುನಾಥ ಇದ್ದವರು ಮಂಜಮ್ಮ ಜೋಗತಿಯಾಗಿ ದೀಕ್ಷೆ ಪಡೆದು ಇದೇ ರೀತಿ ತನ್ನ ಜೀವನ ನಡೆಸ್ತಾ ಇರಬೇಕಾದ್ರೆ ಹೆಂಗಪ್ಪ ಅಂತಂದರೆ ಸಮಾಜ ಅಂದಮೇಲೆ ಎಷ್ಟೋ ತಪ್ಪು ಆಕಾಂಕ್ಷೆಗಳು ಏನೇನೋ ಮೈ ಮೇಲೆ ಬಂದು ಬೀಳ್ತಾ ಹೋಗ್ತವೆ. ಆದರೆ ಅವನ್ನೆಲ್ಲ ಸಹಿಸಿ ನಿಲ್ಲಬೇಕಲ್ಲ. ಅದೇ ರೀತಿ ಮಂಜಮ್ಮ ಅವ್ರ ಕೈಯಲ್ಲಿ ಇಷ್ಟೊಂದು ಇಂಥ ಒಂದು ನೋವನ್ನು ತಾಳಲಾರದೆ ವಿಷ ಕುಡಿದು ಬಿಡ್ತಾರೆ ಅವ್ರು, ಮಂಜಮ್ಮ ಜೋಗತಿಯವರು. ವಿಷ ಕುಡಿದ್ಮೇಲೆ ಏನು ಮಾಡ್ತಾರಪ್ಪ ಅಂತಂದರೆ, ಯಾರು ಅಲ್ಲೇ ಇರುವಂತಹ ಇವರು ಜೋಗತಿಯರು ದಾವಣಗೆರೆಯ ಚಿಗಟೇರಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಮಂಜುನಾಥ ಪ್ರಜ್ಞೆ ಬರುವ ತನಕನೂ ತನ್ನ ತಾಯಿ ಜೊತೆಗೇ ಇರ್ತಾರೆ, ಅವರ ಎತ್ತಿರುವಂಥ ತಾಯಿ ಜೊತೆಗೇ ಇರ್ತಾರೆ. ಆದರೆ ಪ್ರಜ್ಞೆ ಬಂದ ಮೇಲೆ ಮಗನನ್ನು ಯಾವ ಏನಂತನೂ ಮಾತಾಡಿಸ್ದೇ ಇರೋ ಹಾಗೆ ಹೊರಟೋಗ್ಬಿಡ್ತಾರೆ. ಅದು ಮಂಜಮ್ಮ ಜೋಗತಿ ಅವರಿಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ತನ್ನ ತಾಯಿ ಬಂದಿದ್ದರೂ ಕೂಡ ನನ್ನನ್ನು ಏನೂ ಮಾತಾಡಿಸ್ದೇ ಇರೋ ಥರ ಹೋಗ್ಬಿಟ್ರಲ್ಲ. ಪ್ರಜ್ಞೆ ಇರೋ ತನಕ ಇರ್ ಇರ್ತಾರೆ, ಆಮೇಲೆ ಪ್ರಜ್ಞೆ ಬಂದಷ್ಟಕ್ಕೆ ಹೋಗ್ಬಿಡ್ತಾರೆ. ಆಮೇಲೆ ಹದಿನೈದು ದಿನಗಳ ನಂತರ ಆಸ್ಪತ್ರೆಯಲ್ಲಿ ತನ್ನ ಚಿಕಿತ್ಸೆಯನ್ನು ಮುಗಿಸಿಕೊಂಡು, ಸಾಯುವುದರಲ್ಲಿ ಏನೂ ವ್ಯರ್ಥ ಇಲ್ಲ, ಏನಾದರೂ ಸಾಧಿಸಬೇಕು ಅಂತ ಮಂಜಮ್ಮ ಜೋಗತಿಯವರು ಮುಂದೆ ಬಂದು ಈ ಒಂದು ಸಮಾಜದಲ್ಲಿ ಒಂದು ತೃತೀಯ ಲಿಂಗಿಯಾಗಿ ಎದ್ದು ಎದ್ದು ನಿಂತಿದ್ದಾರೆ ಅಂತ ಅಂದರೆ ಮಂಜಮ್ಮ ಜೋಗತಿ ಅವರಿಗೆ ಹೇಳಲೇಬೇಕು. ಎಷ್ಟೊಂದು ಗೌರವಗಳು, ಎಷ್ಟೊಂದು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಅಂತಹ ಮಂಜಮ್ಮ ಜೋಗತಿ ಅವರಿಗೆ ಗೌರವ ಸಿಗಬೇಕು ಅನ್ನೋದು ಈ ಒಂದು ಪಾಠದ ಆಶಯ ಆಗಿದೆ. ಅವರ ಎಷ್ಟು ದುಃಖಗಳು, ಎಷ್ಟೊಂದು ನೋವುಗಳನ್ನು ಅನುಭವಿಸಿ ಬಂದಿದ್ದಾರೆ ಅಂತ ಅನ್ನೋದು ಈ ಒಂದು ಪಾಠದ ಸಾರಾಂಶ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.